Hi viewers, this is Doctor P G Giri alias V G. Now I am going to give you a very fantastic matter to you all the members. ಇವತ್ತು ವಿಶೇಷವಾಗಿ ಯಾರು ಕಾಲೇಜು ಸ್ಕೂಲುಗಳಲ್ಲಿ ಓದ್ತಾ ಇದ್ದೀರಿ ಅಂಥವ್ರಿಗೆ ವಿಶೇಷವಾದಂಥ ಮಾಹಿತಿ. ನಮ್ಮನ್ನು ಸುಮಾರು ಜನ ಕೇಳಿರುವಂಥವ್ರು ಇದ್ದಾರೆ. ಸೊ ಸ್ಟೂಡೆಂಟ್ಸ್ ವಿಷಯದಲ್ಲಿ, ಅವ್ರ ಭವಿಷ್ಯದ ವಿಷಯದಲ್ಲಿ, ಎಜುಕೇಷನ್ ವಿಷಯದಲ್ಲಿ ಏನಾದರೂ ಒಂದು ವಿಡಿಯೋ ಮಾಡಿ ಒಂದು ವಿಶ ವಿಶೇಷವಾದಂಥ ಮಾಹಿತಿ ತಲುಪಿಸಿ ಅಂತ ಹೇಳ್ಬಿಟ್ಟು ಕೇಳಿರುವಂಥದ್ದಕ್ಕೆ ಒಂದು ವಿಶೇಷವಾದಂಥ ಮಾಹಿತಿ ನಿಮಗೋಸ್ಕರ. ಎಲ್ರಿಗೂ ಬೇಕಾಗುವಂಥದ್ದು. ಪೇರೆಂಟ್ಸ್ ಎಷ್ಟೋ ಜನ ಆ, ನಿಮ್ಮ ಮಕ್ಕಳನ್ನ ತುಂಬ ಆರೈಕೆ ಮಾಡಿ ತುಂಬ ಚೆನ್ನಾಗಿ ಓದಿಸ್ತಾ ಇರ್ತೀರಿ, ಸ್ಕೂಲು ಕಾಲೇಜುಗಳಲ್ಲಿ ಓದಿಸ್ತಾ ಇರ್ತೀರಿ, ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಿಸ್ತಾ ಇರ್ತೀರಿ. ಸೊ ಇಷ್ಟೆಲ್ಲ ಮಾಡಿ ಟ್ಯೂಷನ್ಗಳು ಕಳಿಸ್ತಾ ಇರ್ತೀರಿ, ಎಲ್ಲನೂ ಮಾಡ್ತಾ ಇರ್ತೀರಿ. ಅದೆಲ್ಲನೂ ಕೂಡ ಇವತ್ತು ನಾವು ಅದನ್ನ ಎಜುಕೇಶನ್ ಅಂತ ಕರಿತೀವಿ. ಸೊ ಎಜುಕೇಶನ್ is only ಯಾವ ಥಿಯರಿ ಅಥವಾ ಬುಕ್ ಅಥವಾ ಪೇಪರ್ ವ್ಯಾಲ್ಯೂಷನ್ ಅಥವಾ ಏನ್ ಬರುತ್ತೋ ಅದೇ ಬರುತ್ತೆ. ಅಂದ್ರೆ ಹಳೆ ಕಾಲದ ಪದ್ಧತಿನಲ್ಲೇ, ಅಂದ್ರೆ ಫೀಸ್ಗಳು ಜಾಸ್ತಿ ಕಟ್ತಾ ಇರ್ತೀವಿ, ಅದ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ. ಮೀನ್ ವ್ಯಾಲ್ಯೂ ಅಂದ್ರೆ ಅದಕ್ಕೆ ಬೇಕಾದಂತ ಅದ್ರ ತಗುಲುವಂತ ವೆಚ್ಚ ಜಾಸ್ತಿ ಆಗ್ತಾ ಇದೆ. ಒಂದು ನೋಟ್ಬುಕ್ ಹಳೆ ಕಾಲದಲ್ಲಿ ಒಂದು ಐದು ರೂಪಾಯಿ ಇದ್ರೆ ಇವತ್ತು ಐವತ್ತೈದು ರೂಪಾಯಿ ಬಿದ್ದಿದೆ. ಹಾಗಾಗಿ ಎಜುಕೇಶನ್ ಆ ಕಾಲದಲ್ಲೂ ಮಾಡ್ತಾ ಇದೀವಿ, ಈ ಕಾಲದಲ್ಲೂ ಮಾಡ್ತಾ ಇದೀವಿ. ಆದ್ರೆ ಒಂದು ಚೇಂಜಸ್ ಆಗಬೇಕು. ನನ್ನನ್ನ ಆ, ತುಂಬಾ ಜನ ಕೇಳಿರುವಂಥದ್ದಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ. ಎಜುಕೇಶನ್ನ ಜೊತೆಗೆ ನೀವು ಯಾವತ್ತೂ ಅಷ್ಟೇ ನಿಮಗೆ ಜೀವನದಲ್ಲಿ ನೀವು ಚಿಕ್ಕವರಿಂದ ಇಷ್ಟಪಡುವಂಥದ್ದು, ನಿಮ್ಮ ಮಕ್ಕಳು ಚಿಕ್ಕವರಿಂದ ಏನಕ್ಕೆ ಕೆಲಸದಲ್ಲಿ ಯಾವುದೋ ಒಂದು ಇಷ್ಟಪಟ್ಟಿರ್ತಾರೆ, ಅದರಲ್ಲಿ ಎಕ್ಸ್ಪರ್ಟೈಸ್ನ ಮಾಡ್ತಾ ಹೋಗ್ತಾರೆ. ಸ್ಟೂಡೆಂಟ್ಸ್ ಆಗಿ ನೀವು ಅಷ್ಟೇ, ನಿಮ್ಮ ಕೆಲಸ ಏನು ಅನ್ಕೊಂಡಿರ್ತೀರೋ ಚಿಕ್ಕವರಲ್ಲಿ ಅದನ್ನೇ ಚಿಕ್ಕ ಚಿಕ್ಕದಾಗಿ ಮಾಡ್ತಾರೆ. ಸಾವಿರಾರು ಸರಿ ಫೇಲ್ ಆಗಿ ಲೈಫಲ್ಲಿ ಎಜುಕೇಶನ್ ಮುಗೀತು ಅನ್ನೋಷ್ಟ್ರೊಳಗಡೆ ಸುಮಾರು ಒಂದು ಸಾವಿರ ಸರಿ ನಾವು ಮಾಡೋ ಕೆಲಸದಲ್ಲಿ ಬಿದ್ದೆದ್ದಿರ್ಬೇಕು. ಆಗ ನಮಗೆ ಟೈಮ್ ಸೇವ್ ಆಗುತ್ತೆ. ಎಜುಕೇಶನ್ ಮುಗಿದ ಮೇಲೆ ನೀವೇನಾದ್ರೂ ಜಾಬ್ ಎಕ್ಸ್ಪೀರಿಯನ್ಸ್ ಹೋದ್ರೆ ಏನ್ ಮಾಡ್ತಾ ಇದ್ರಿ? ಎಂ ಎ ಬಿ ಎಡ್ ಮುಗಿಸ್ಕೊಂಡು ಏನ್ ಮಾಡ್ತಾರೆ? ಜಾಬ್ ಎಕ್ಸ್ಪೀರಿಯನ್ಸ್ ಹೋಗ್ತಾ ಇದ್ವಿ. ಸೊ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಏನ್ ಮಾಡ್ತಾರೆ? ಜಾಬ್ ಎಕ್ಸ್ಪೀರಿಯನ್ಸ್ ಜಾಬ್ ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅದು ಇದು ಅಂದ್ಕೊಂಡು ಎರಡು ವರ್ಷ, ಮೂರು ವರ್ಷ, ಆರು ವರ್ಷ ಹಿಂಗೆ ಹೋಗ್ಬಿಡುತ್ತೆ. ಅಂದ್ರೆ ನೀವು ಇಲ್ಲಿಂದಾನೇ ನೀವು ಆಟಿಟ್ಯೂಡ್ನ ಹೆಂಗ್ ಇಟ್ಕೋಬೇಕು. ಸೊ ಜಾ ಎಜುಕೇಶನ್ ಮುಗಿದ ತಕ್ಷಣನೇ ಈ ನಿಮ್ಮ ಹಿಸ್ಟ್ರಿನ ನೋಡಿದಾಗ, ಎಜುಕೇಶನ್ ಜೊತೆಗೆ ಏನೇನೆಲ್ಲ ಮಾಡ್ಕೊಂಡ್ ಬಂದಿದ್ದೀರಿ ಅಂತ ನೋಡಿದಾಗ ನಿಮಗೆ ಟೋಟಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರಬೇಕು. ವಿತೌಟ್ ಬುಕ್ ನೀವು ಬದುಕೋದಕ್ಕಾಗತ್ತೆ, ನೀವು ಇನ್ನೊಬ್ರಿಗೆ ನಿಮ್ಮ ಮೆಸೇಜ್ನ ತಲುಪಿಸೋಕ್ಕಾಗತ್ತೆ. ಸೊ ಅನ್ನೋದು ಗೊತ್ತಾಗಬೇಕು. ಪಬ್ಲಿಕ್ ನಿಮ್ಮ ಬಗ್ಗೆ ಏನ್ ರಿಯಾಕ್ಷನ್ ಇದೆ ಅನ್ನೋದನ್ನ ನಿಮ್ಗೆ ಜಾಬ್ ಕೊಡೋರು, ನಿಮ್ಗೆ ಅವಕಾಶ ಕೊಡೋರು, ನಿಮ್ಗೆ ಯಾವ್ದೋ ಒಂದು ಟೆಂಡರ್ ಕೊಡುವಂಥವ್ರು, ನಿಮ್ಗೆ ಯಾವ್ದೋ ಒಂದು ಬಿಸ್ನೆಸ್ನ ಕೊಡುವಂಥವ್ರು, ಪ್ರತಿಯೊಬ್ಬರು ಕೂಡ ಪಬ್ಲಿಕ್ ವ್ಯಾಲ್ಯೂಯೇಷನ್ ಪಬ್ಲಿಕ್ ವ್ಯಾಲ್ಯೂಯೇಷನ್ ಅಥವಾ ರಿಯಾಕ್ಷನ್ ಯಾವ ರೀತಿ ಇದೆ ನಿಮ್ಮ ಬಗ್ಗೆ ಅನ್ನೋದನ್ನ ನೋಡ್ತಾರೆ. ಮತ್ತೆ you can reach the goal. ನೀವೇನೋ ಒಂದು ಅರ್ನ್ ಮಾಡಬೇಕು, ಮನೆ ಕಟ್ಟಬೇಕು, ಮುಂದೆ ಆಲೋಚನೆ ಇಡ್ಬೇಕು, ಒಟ್- ಒಳ್ಳೆ ಬೆಟಾಲಿಯನ್ ಮಾಡಬೇಕು, ಒಳ್ಳೆ ದೊಡ್ಡ ಸಾಧನೆ ಮಾಡಬೇಕು, ಇದಕ್ಕೆಲ್ಲ ಯೂಸ್ ಆಗುತ್ತೆ. ಒಂದು ಜ್ಞಾಪಕ ಇಟ್ಕೊಳ್ಳಿ ಗೈಸ್, ಆಯ್ತು. ನೀವು ಇವತ್ತು ಚೆನ್ನಾಗಿ ಓದೋರು, ಆ ಕಾಲದಿಂದಲೂ ಚೆನ್ನಾಗಿ ಓದೋರು ಇದ್ದಾರೆ. ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚ್ ಅವರೆಲ್ಲ ಚೆನ್ನಾಗಿ ಓದ್ತಾರೆ ಅನ್ನೋದು ಒಂದು ಸುಮಾರು ಜನ ಮಾತಾಡ್ತಾರೆ. ಸೊ ಅದರಲ್ಲಿ ಸಿ ಈ ಎ ಸ್ಟೂಡೆಂಟ್ಸ್ ಹೋಗಿ ಚೆನ್ನಾಗಿ ಓದೋಂಥವ್ರೆಲ್ಲ ಹೋಗಿ ಏನೂ ಅಷ್ಟಾಗಿ ಓದಲ್ಲ, ಏ ಒಂದ್ ಕಾಲದಲ್ಲಿ ಏನು ಓದಕ್ ಬರ್ತಾ ಇಲ್ಲ, ಇವಾಗ ಕಂಪ್ನಿ ಮಾಡಿದ್ದಾರೆ, ದೊಡ್ಡ ಬಿಸ್ನೆಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಹೋಗಿ ಎ ಸ್ಟೂಡೆಂಟ್ಸ್ ಹೋಗಿ ಸಿ ಸ್ಟೂಡೆಂಟ್ಸ್ಗೋಸ್ಕರ ಕೆಲಸ ಮಾಡ್ತಾರೆ ಅವ್ರ ಕೈ ಕೆಳಗಡೆ. ಯಾವ ರೀತಿ ಇದು? ಕಾರಣ ಇಷ್ಟೇ, ಇವರು ಹೊಸದಾಗಿ ಕ್ರಿಯೇಟಿವಿಟಿ ಬಗ್ಗೆ ಯೋಚನೆ ಮಾಡ್ತಾರೆ. ಈ ಎಜುಕೇಶನ್ ಸ್ವಲ್ಪ ಕಡಿಮೆ ಮಾಡಿ ಇದ್ರ ಬಗ್ಗೆ ಜಾಸ್ತಿ ಸೊಸೈಟಿ ಸ್ಟಡಿನ ಜಾಸ್ತಿ ಮಾಡ್ತಾರೆ. ಅದಕ್ಕೋಸ್ಕರನೇ ಇವ್ರು ಹೋಗಿ ಇವ್ರ ಹತ್ರ ಕೆಲಸ ಮಾಡ್ತಾರೆ. ಇವರು ಈ ಕಡೆನೂ ಹೆಂಗ್ ಬೇಕಾದ್ರೂ ಇನ್ವಾಲ್ವ್ ಆಗ್ಬೋದು, ಸಿ ಸ್ಟೂಡೆಂಟ್ಸ್ ಆದ್ರೂ ಆಗ್ಬೋದು, ಈ ಬಿ ಸ್ಟೂಡೆಂಟ್ಸ್ ಇಲ್ಲ ಎ ಸ್ಟೂಡೆಂಟ್ಸ್ ಆದ್ರೂ ಆಗ್ಬೋದು. ಅಫಿಷಿಯಲ್ ಕೆಲಸ ಸಿಗ್ಲಿ, ಬ್ಯಾಂಕಲ್ಲಿ ಕೆಲಸ ಸಿಗ್ಲಿ, ಅಥವಾ ಟೀಚರ್ ಕೆಲಸ ಸಿಗ್ಲಿ, ಅಥವಾ ಅಫಿಷಿಯಲ್ ಕೆಲಸ ಆಫೀಸಲ್ಲಿ ಕೆಲಸ ಸಿಗ್ಲಿ, ಅಡ್ಜಸ್ಟ್ ಆಗ್ತಾರೆ ಬಿ ಸ್ಟೂಡೆಂಟ್ಸ್. ಮತ್ತೆ ಬಿ ಸ್ಟೂಡೆಂಟ್ಸ್ ಹೊಸದಾಗಿ ನಾವು ಕಂಪ್ನಿ ಮಾಡಬೇಕು, ಒಂದು ಟಾರ್ಗೆಟ್ ರೀಚ್ ಆಗಬೇಕು, ಒಂದು ಹೊಸದಾಗಿ ಏನಾದ್ರು ಒಂದು ಸೃಷ್ಟಿ ಮಾಡಬೇಕು, ಕ್ರಿಯೇಟಿವ್ ಫೀಲ್ಡ್ ಮಾಡಬೇಕು, ನಾನು ಒಂದು ಹತ್ತು ಜನಕ್ಕೆ ಕೆಲಸ ಕೊಡ್ಬೇಕಾದ್ರೂ ಕೊಡ್ತಾರೆ. ಸೊ ಇದು ಈ ಕಡೆ ಮ್ಯಾಚ್ ಆಗ್ತಾರೆ, ಈ ಕಡೆ ಮ್ಯಾಚ್. ನಾನು ಹೇಳ್ತಾ ಇರೋದು ಸಿ ಸ್ಟೂಡೆಂಟ್ಸ್ ಹಾಗೆ ಅಂತನೂ ಅಂತಲ್ಲ, ಎ ಸ್ಟೂಡೆಂಟ್ಸ್ ಆಗ್ತಾನೆ ಇದ್ಬಿಡಿ ಅಂತನೂ ಅಲ್ಲ, ಬಿ ಸ್ಟೂಡೆಂಟ್ಸ್ ಆಗಿ. That is what I think. ಇವತ್ತು ನಾವು ಕೂಡ ನನ್ನ ಲೈಫ್ಗೆ ಈ ಮಟ್ಟಕ್ಕೆ ಬರಬೇಕಾದ್ರೆ ಎಜುಕೇಶನ್ ನ ಜೊತೆಗೆ ವಿಧಿನಿ ಇಲ್ದಿರೋನು ಅಥವಾ ಹೆಚ್ಚು ಕಡಿಮೆ ಆಗಿರೋ ಸೆಕೆಂಡ್ರಿ, ಆದ್ರೆ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನುವಂಥ ಒಂದು ಫಾರ್ಮುಲಾನ ಕಂಡಿದ್ದೆ ನನ್ನ ಸ್ಟೂಡೆಂಟ್ ಲೈಫಲ್ಲಿ. ಅದು ಇವತ್ತು ನನ್ನನ್ನ ಈ ಮಟ್ಟಕ್ಕೆ ತಗೊಂಡ್ಬಂದಿದೆ. ಸೊ ಇವತ್ತು ಒಂದು ಲಕ್ಷ ಜನಕ್ಕೆ ಎಜುಕೇಶನ್ ತಲುಪಿಸಿದೀವಿ. ಹಳ್ಳಿಗಳಲ್ಲಿ ನೂರು ಸಾವಿರದ ಹಳ್ಳಿಗಳಲ್ಲಿ ವಿಲೇಜ್ ಕ್ಯಾಂಪ್ಗಳನ್ನು ಮಾಡಿದ್ವಿ, ಅಲ್ಲೇ ಎಜುಕೇಶನ್ ಕೊಡುವಂಥದ್ದು. ಸೊ ಹಂಗೆ ಹೇಳ್ತಾ ಹೋಗ್ತಾ ಇದ್ರೆ ಎಷ್ಟು ಬೇಕಾದ್ರೂ ಹೇಳ್ತಾ ಇರ್ಬೋದು. ಹಾಗಾಗಿ ಇವತ್ತು ಸುಮಾರು ಇಲ್ಲಾಂದ್ರೂ ಟೀಚರ್ಸ್ನ, ಪ್ರೈವೇಟ್ ಟೀಚರ್ಸ್ನ, ಸ್ಪೋಕನ್ ಇಂಗ್ಲೀಷಲ್ಲಿ ಪ್ರೈವೇಟ್ ಟೀಚರ್ಸ್ನ ಆರ್ನೂರು ಜನನ ಸೃಷ್ಟಿ ಮಾಡಿದ್ದೀವಿ. ಇದೆಲ್ಲ ಹೆಂಗ್ ಸಾಧ್ಯ ಆಯಿತು? ಎಜುಕೇಶನ್ ಇಂದ ಮಾತ್ರ ಸಾಧ್ಯ ಆಗಿದೆ. ಎಜುಕೇಶನ್ ಜೊತೆಗೆ ಲೈಫು, ಜನಗಳ ಜೊತೆ ಬೆರಿಬೇಕು. ಸೊ ಜಾಬು ಏನ್ ಸಿಕ್ಕಿದ್ರೆ ಸಣ್ಣದ ಪುಟ್ಟದ ಮಾಡ್ಬೇಕು, ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಬರೋ ದುಡ್ಡು ಅಲ್ಲ ಇಂಪಾರ್ಟೆಂಟು. ನೆಕ್ಸ್ಟ್ ವರ್ಕ್ ಏನ್ ನಮ್ಮ ಕೆಲಸ ಕಲಿಬೇಕು, ಎಜುಕೇಶನ್ ಜೊತೆಗೆ ನಾವು ಮಾಡ್ತಾ ಇರೋದು, ಅದಕ್ಕೋಸ್ಕರನೇ ಟೈಮ್ ಕೊಡ್ತಾ ಇಲ್ಲ. ಬಿಸ್ನೆಸ್ ಹೆಂಗಿರುತ್ತೆ ವಾತಾವರಣ ಅನ್ನೋದನ್ನ ಚಿಕ್ಕ ಚಿಕ್ಕದಾಗಿ ಪಾರ್ಟ್ ಟೈಮ್ಗಳಾಗಿ ಮಾಡಿ ನೋಡ್ಬೇಕು. ಒಳ್ಳೆ ದೊಡ್ಡವರು ಸಿಕ್ಕಿದ್ರೆ ಅವ್ರ ಕೈಗಳಿಗೆ ಬೆಳಿಬೇಕು. ಇದೆಲ್ಲ ಮಾಡಿದ್ರೆ ಒಳ್ಳೆ ಲೈಫ್ ಸಿಗುತ್ತೆ. ದೊಡ್ಡವರು ಚಿಕ್ಕವರು ಅನ್ನೋದು ಲೆಕ್ಕ ಬರಲ್ಲ, ಬಡವರು ಶ್ರೀಮಂತರು ಅನ್ನೋದು ಬರಲ್ಲ. ನಮ್ಮಲ್ಲಿರುವಂಥ ಟ್ಯಾಲೆಂಟ್ನ, ನಮ್ಗಿರುವಂಥ ಟೈಮಿಂಗ್ಸ್ನ ಹೆಂಗೆ ಶೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಡೆಯುತ್ತೆ ಅನ್ನೋದು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. So thank you so much. So ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ರೆ ನಾನು ಒಂದು ಎಕ್ಸಾಂಪಲ್ ಹೇಳಲೇಬೇಕು, ತುಂಬಾ ಜ್ಞಾಪಕ ಬಂತು. ಎಸ್ ಎಲ್ ಸಿ ಫೇಲ್ ಆಗಿರುವಂಥ ಒಬ್ಬ ಹುಡುಗ ಬ್ಯಾಂಕಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾನೆ, ಫೇಲ್ ಆಗಿರುವಂಥ ಹುಡುಗ. ಸೊ ಬ್ಯಾಂಕಲ್ಲಿ ಕೆಲಸಕ್ಕೆ ಸೇರ್ಕೊಂಡು ಒಂದು ಮೂರು ವರ್ಷ ನಾಲ್ಕು ವರ್ಷ ಕೆಲಸ ಮಾಡ್ತಾನೆ. ಸೊ ಅದಾದ್ಮೇಲೆ ಹಿಂಗೆ ಪರಿಚಯ ಆಗ್ತಾರೆ, ಒಬ್ರು ಯಾರೋ ಪರಿಚಯ ಆಗ್ತಾರೆ, P U C S L C ಮುಗಿಸ್ತಾರೆ, ಎಸ್ ಎಲ್ ಸಿ ಎಕ್ಸಾಮ್ ಬರೀತಾರೆ, ಪಾಸ್ ಆಗ್ತಾನೆ. ನೆಕ್ಸ್ಟ್ ಪಿ ಯು ಸಿ ಕಟ್ತಾನೆ, ಎರಡು ಮೂರು ನಾಲ್ಕು ವರ್ಷ ಆಗೋದಿಲ್ಲ. ಅದಾದ್ಮೇಲೆ ಅಲ್ಲಿ ಇಲ್ಲಿ ಟ್ಯೂಷನ್ಗೂ ಅಥವಾ ಗೊತ್ತಿರೋರ ಹತ್ರ ತಿಳ್ಕೊಂಡು ಪಾಸ್ ಆಗ್ಬಿಡ್ತಾನೆ. ಅವ್ರ ಹತ್ರ ನಾಲ್ಕೈದು ವರ್ಷದ ಬ್ಯಾಂಕಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಒಂದೇ ಸರಿನೇ ಈ ಟೀಗಳು ತಂದು ಕೊಡೋದು ಅಥವಾ ಬ್ಯಾಂಕಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ಹಿಡಿದು ಒಂದೇ ಸರಿ ಕ್ಯಾಶಿಯರ್ ಪೋಸ್ಟ್. ಯಾಕೆಂದ್ರೆ ಕೆಲಸ ಆಲ್ರೆಡಿ ಗೊತ್ತಿತ್ತು, ಸೀನಿಯರ್ಸ್ಗೂ ಗೊತ್ತಿತ್ತು, ಸೊ ನೀಟಾಗಿ ಅಪಾಯಿಂಟ್ ಮಾಡ್ಕೊಂಡ್ರು. ನೆಕ್ಸ್ಟ್ ಅಲ್ಲಿಂದ ಮತ್ತೆ ಎಮ್ ಎ ಕಟ್ಟಿದ್ರು. ಸೊ ಎಮ್ ಎ ಒಂದು ಎಕನಾಮಿಕ್ಸ್ ಮಾಡಿದ್ರು. ತದನಂತರ ಸೊ ಆದ ತಕ್ಷಣನೇ ಬ್ಯಾಂಕ್ ಮ್ಯಾನೇಜರ್ ಆದ್ರು. ಸೊ ಒಬ್ಬ ಎಸ್ ಎಲ್ ಸಿ ಫೇಲ್ ಆದಂಥ ಹುಡುಗ ಇವತ್ತು ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ಬೋದು ಅಂದ್ರೆ ಅವ್ರ ಎಜುಕೇಶನ್ ಅಲ್ಲ, ಅವ್ರ ಕೆಲಸದ ಜೊತೆಗೆ ಎಜುಕೇಶನ್. ಇದನ್ನ ಹೇಳ್ಬೇಕಾಗಿರೋದು ನಮ್ಮ ಧರ್ಮ ಎಂತದ್ದು ಎಷ್ಟೋ ನಡೆದಿದೆ. ಇವತ್ತು ನಮ್ಮ ಜೀವನದಲ್ಲಾಗ್ಲಿ ಯಾರೇ ಒಬ್ಬ ವ್ಯಕ್ತಿ.
ಬಡತನದಿಂದ ಒಂದು ರಿಚ್ನೆಸ್ ಹೋಗಿದ್ದಾರೆ ಅಂದ್ರೆ ಎರಡು ಮೇಂಟೈನ್ ಮಾಡ್ಕೊಂತ ಹೋಗಿರ್ತಾರೆ. ಹಾಗಾಗಿ ಈ ಮಾಹಿತಿ ಇಷ್ಟ ಆಗಿದೆ. ಅದರ ಜೊತೆಗೆ ನಮ್ಮಲ್ಲೇ ನಮ್ಮ Voogle ಸಂಸ್ಥೆನಲ್ಲೇನೆ ಎಜುಕೇಶನ್, ನೀವು ಯಾವುದೇ ಎಜುಕೇಶನ್ ಮಾಡ್ತಾ ಇಲ್ಲ, ಸೊ ಪಿ ಯು ಸಿ ಮಾಡ್ತಾ ಇದ್ದೀರಾ, ಎಸ್ ಎಲ್ ಸಿ ಮಾಡ್ತಾ ಇದ್ದೀರಾ, ಅಥವಾ ನೀವು ಡಿಗ್ರಿ ಮಾಡ್ತಾ ಇದ್ದೀರಾ, ಸೆವೆಂತ್ ಮಾಡ್ತಾ ಇದ್ದೀರಾ, ಅಂಥವ್ರನ್ನ ನಾವು ಪಾರ್ಟ್ ಟೈಮ್ ಅಲ್ಲಿ ಅವ್ರ ಎಜುಕೇಶನ್ ಜೊತೆಗೆ ನಮ್ಗೆ ಒಂದು ತಿಂಗಳಿಗೆ ಎರಡು ಸರಿ ಒಂದ್ ಸರಿ ಕರೆಸಿ ಅವ್ರನ್ನ ಮಾತಾಡಿಸಿ ಈ ಲೈಫ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾವು ಕೋಚ್ನ ಕೊಡೋ ಥರ ಒಂದು ತಗೊಳ್ತೀವಿ. ನೀವು ಯಾರಾದ್ರೂ ಪೇರೆಂಟ್ಸ್ ಈ ವಿಡಿಯೋನ ನೋಡ್ತಾ ಇದ್ರೆ, ಸ್ಟೂಡೆಂಟ್ಸ್ ಇದು ಯಾರಾದ್ರೂ ನೋಡ್ತಾ ಇದ್ರೆ, ಮಿಕ್ಕಂತ ಇದ್ರ ಬಗ್ಗೆ ವಿಶೇಷವಾದ ಮಾಹಿತಿ ತಿಳ್ಕೊಬೇಕಾದ್ರೆ seven zero seven zero six four nine zero double ನೈನ್ಗೆ ಕರೆ ಮಾಡಿ. ಸೊ ಮಿಕ್ಕಿದ ವಿಷಯನ ನಾವು ಇದನ್ನ ತಿಳಿಸ್ಕೊಡ್ತೀವಿ. Thank you so much for watching this. ಇಂಥ ವಿಡಿಯೋಗಳನ್ನ ಇನ್ನಷ್ಟು ಕಳಿಸ್ಕೊಡ್ತೀವಿ. ವಿಷಯ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಇನ್ನಷ್ಟು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. Thank you so much.